ನಮ್ಮ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಹಾಗೂ MLC ಆದಂತಹ ಸನ್ಮಾನ್ಯ ಶ್ರೀ ಕೆ ಅಬ್ದುಲ್ ಸಾಹೇಬ್ ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ತರ ನಮ್ಮ Minority Department Vice Chairman, Karnataka State ಮತ್ತು KFDC director ಆದಂತಹ ಸಿರಾಜ್ ಪಾಷಾ ಅವರು ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ತರ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ತರ ಮತ್ತೊಬ್ಬರು ವೈಸ್ ಚೇರ್ಮನ್ ಆದಂತಹ ನಾಸಿರ್ ಪಾಷಾ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ತರ ನಮ್ಮ ಸೌತ್ ನಿಮ್ಮ ನಿಮ್ಮ ಫ್ಯಾಮಿಲಿ ನೀವು ಕೆಲಸ ಮಾಡಿಕೊಂಡು, ಸೇವೆ ಸಲ್ಲಿಸ್ಕೊಂಡು, ಪಾರ್ಟಿಗೋಸ್ಕರ ದುಡಿತೀರಂತ ಬಂದಿದ್ದೀರಾ. ನಿಮಗೆಲ್ಲ ಒಂದು ಖುಷಿಯಿಂದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಬರ್ತಾ ಬರ್ತಾ ದಿನಗಳಲ್ಲಿ ಯಾವ ತರ ನಾವು ಕೆಲಸ ಮಾಡಬೇಕು, ಪಾರ್ಟಿಯಲ್ಲಿ ಸೇರಾದ್ಮೇಲೆ ಯಾವ ತರ ಕೆಲಸ ಮಾಡಬೇಕು, ಏನೇನ್ ಮಾಡಬೇಕು ಎಲ್ಲ ನಾನು ಮೀಟಿಂಗ್ ಕರ್ಕೊಂಡು ಎಲ್ಲ ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಮಾತಾಡೋದಿದ್ದಾರೆ. ಇವಾಗ ನಮ್ಮ ಇರ್ಷಾದ್ ಅಹಮದ್ ಶೇಖ್ ಅವರು ಮಾತಾಡ್ತಾರೆ. ಅವ್ರಿಗೆ ನಾನು ಆಹ್ವಾನ ಕೊಡ್ತೀನಿ.
ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂತಹ ಅಬ್ದುಲ್ ಜಬ್ಬಾರ್ ಸಾಹೇಬರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಲ್ಪಸಂಖ್ಯಾತ ಸಮುದಾಯ ಬಹಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದೆ. ಎಲ್ಲಾ ರಾಜ್ಯಗಳು, ಎಲ್ಲಾ ಜಿಲ್ಲೆಗಳಲ್ಲಿ ಹೋಗಿ ಅವರು ಪ್ರಚಾರವನ್ನ ಮಾಡಿದ್ರು ಕಳೆದ ಚುನಾವಣೆಯಲ್ಲಿ. ಅದು ವಕ್ಫ್ ಸಮಸ್ಯೆಗಳಾಗಿರ್ಬೋದು ಅಥವಾ ನಮ್ಮ ಸಮುದಾಯದ ಸಮಸ್ಯೆಗಳಾಗಿರ್ಬೋದು ಅಥವಾ ಅಲ್ಪಸಂಖ್ಯಾತ ಸಮುದಾಯದ ಶೈಕ್ಷಣಿಕ, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, 24 ಗಂಟೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಯಾರಾದರೂ ನಾಯಕರು ಕೆಲಸ ಮಾಡ್ತಾ ಇರುವಂತಹ ಇದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅದು ಸನ್ಮಾನ್ಯ ಅಬ್ದುಲ್ ಜಬ್ಬಾರ್ ಸಾಹೇಬ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವೆಲ್ಲರೂ ಬಹಳ ಭಾಗ್ಯ ಮಾಡಿದ್ದೀವಿ. ಧನ್ಯ
ಎಲ್ಲಿ ಕ್ಯಾಮ್ರಾ?
ಸರ್, ನೋಡಿ, ಕ್ಯಾಮ್ರಾ ನೋಡಿ. ಸ್ಮೈಲ್. ಇಲ್ಲಿ ಕ್ಯಾಮ್ರಾ ನೋಡಿ. ನೋಡಿ ಮೇಡಮ್.
Organising secretary.
ನೋಡಿ.
Abbas Pasha.
Okay.
Salim Pasha.
ಸರಿ, ಮೇಡಮ್, ಇಲ್ಲಿ ನೋಡಿ.
ಜಮೀರ್ ಅಹಮದ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ. ಓಕೆ.
ಜಮೀರ್ ಅಹಮದ್.
ಮೇಡಮ್, ಇಲ್ಲಿ ನೋಡಿ.
ಸುನೀತಾ. ಮೊಹಮ್ಮದ್ ಹಯಾತ್. ಮೊಹಮ್ಮದ್ ಹಯಾತ್.
Jabeen Taj.
Jabeen Taj. Fardeen.
Hasina Taj.
Hasina Taj.
Hasina Taj. Jayakumar.
Jayakumar.
Syed Waseem.
Syed Waseem.
Roshan Tara.
Roshan Tara.
Syed Waseem. Syed Waseem.
Syed Waseem.
Roshan Tara. Safina Firdous. Safina Firdous.
Safina Firdous.
Manjula.
Manjula. Manjula. Manjula. Venkatesh.
ನೋಡಿ ಮೇಡಮ್.
Manjula D.
Manjula D.
Jyothi M.
Jyothi.
ಜ್ಯೋತಿ ಅವರು, ರೇಣುಕಾ ಕುಮಾರಿ.
ರೇಣುಕಾ ಕುಮಾರಿ.
Gayatri madam. Gayatri.
Gayatri madam.
Nagamma.
Nagamma.
Ankita Lata. Pushpa madam, Pushpa.
Pushpa M.
Mangala.
Mahadevamma.
Nalini.
Nalini.
Gangamma.
Gangamma.
Vijayalatha.
Vijayalatha.
Fatima. Shaheen Begum.
Shaheen Begum.
Shabarak Pasha.
Mubarak Pasha.
Zabiulla.
Zabiulla.
Sabarak Pasha. Feroz Khan.
Feroz Khan.
Madam, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಮತ್ತು ನಮ್ಮ ಬೆಂಗಳೂರು Central District Congress Committee Minority Department ನ ಹೊಸದು ಒಂದು 50 ಜನ ಸೇರ್ಪಡೆ ಆಗಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಇವತ್ತು ಅಪಾಯಿಂಟ್ಮೆಂಟ್ ಲೆಟರ್ಸ್ ಕೊಟ್ಟಿದ್ದೀನಿ. ಮೊದಲನೇದಾಗಿ ನಮ್ಮ BZ Zameer Ahmed Khan ಸಾಹೇಬರು, ಈ ಕರ್ನಾಟಕ ಸ್ಟೇಟ್ ಮಿನಿಸ್ಟರ್ ಆದಂತಹ ಅವ್ರಿಗೆ ಒಂದ್ ಮಾತು ಹೇಳಿ, ಅವ್ರ ಕಡೆಯಿಂದ ನಾನು ಅಪ್ರೂವಲ್ ತಗೊಂಡು, ನಮ್ಮ ಸ್ಟೇಟ್ ಚೇರ್ಮನ್ ಆದಂತಹ ಶ್ರೀ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರು ಅವರು ಅಪ್ರೂವಲ್ ತಗೊಂಡು, ನಮ್ಮ ಎಲ್ಲ ಕಮಿಟಿಯವರ ಅಪ್ರೂವಲ್ ತಗೊಂಡು ನಾನು ಇವತ್ತು ಸುಮಾರು ಒಂದು 50ರಿಂದ 55 ಜನರಿಗೆ ಒಂದು ನಮ್ಮ ಕಾಂಗ್ರೆಸ್ ಕಮಿಟಿಯಲ್ಲಿ ಬರ್ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ಪೋಸ್ಟ್ ಕೊಟ್ಬಿಟ್ಟು, ಅಲ್ಲಿ ಮಹಿಳೆ ಲೀಡರ್ಸ್ ಇದ್ದಾರೆ, ಆಮೇಲೆ ಇವರು ಜೆಂಟ್ಸ್ ಲೀಡರ್ಸ್ ಇದ್ದಾರೆ, ಎಲ್ಲರೂ ಇವತ್ತು ಬಂದಿದ್ದಾರೆ. ನಮ್ಗೆ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ನಾನು ಕರ್ಕೊಂಡು ನಮ್ಮ ಕಮಿಟಿಯಲ್ಲಿ ಒಂದ್ ಸ್ಥಾನಮಾನ ಕೊಟ್ಟು, ಮುಂದೆ ಬರ್ತಕ್ಕಂತ ಒಂದ್ ಚುನಾವಣೆ ಇರ್ಲಿ, ಏನೋ ಒಂದ್ ಕೆಲಸ ಇರ್ಲಿ, ಇದ್ರೂನು ಮನೆಗೆ ಅವ್ರವ್ರ ಫ್ಯಾಮಿಲಿ ಕೆಲಸ ಮಾಡಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಏನಕ್ಕೆ ಸೇರ್ತಾ ಇದ್ದಾರೆ ಅಂದ್ರೆ, ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಆ ಐದು ಗ್ಯಾರಂಟಿ ನೋಡಿ ಜನ ಬಂದು ಸೇರ್ತಾ ಇದ್ದಾರೆ. ಆ ಇಂಡಿವಿಜುವಲ್ ಹಾಗೂ ಸೇರ್ತಾ ಇದ್ದಾರೆ. ಯಾಕಂದ್ರೆ ಈ ಕಾಂಗ್ರೆಸ್ ಪಾರ್ಟಿ ಬಂದಾಗ್ಲಿಂದ ಒಂದ್ ಗಲಾಟೆ ಇಲ್ಲ, ಏನು ಇಲ್ಲ. ನಮ್ಮ ಪೀಸ್ಫುಲ್ ಇದೆ, ಕರ್ನಾಟಕ ಸ್ಟೇಟ್ ಪೀಸ್ಫುಲ್ ಇದೆ. ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಏನ್ ನಮ್ಮ ಸರ್ಕಾರ ಮಾಡ್ತಾ ಇದೆ, ಅದು ಕೂಡ ನೋಡಿ ಅಭಿವೃದ್ಧಿ ನಡೀತಾ ಇದೆ. ಎಲ್ಲ ಬಡವರು ಖುಷಿ ಇದ್ದಾರೆ. ಅದರಿಂದ ಎಲ್ಲರಿಗೂ ನಾನು ನಮ್ಮ ಸರ್ಕಾರಕ್ಕೆ ಧನ್ಯವಾದ ಹೇಳ್ತಾ ಇದ್ದೀನಿ. ಮುಂದೆ ಬರ್ತಕ್ಕಂತ BBMP ಚುನಾವಣೆಯಲ್ಲಿ ಯಾವ ತರ 135 ಸೀಟ್ಗಳು ಗೆದ್ದಿ ನಾವು ಸರ್ಕಾರ ರಚನೆ ಮಾಡಿದ್ದೀವಿ, ಇದೇ ತರ BBMP election ಅಲ್ಲೂ ಗೆದ್ದು ಸಹ ನಾವು ಕಮಿಷನರು ಮತ್ತು ಮೇಯರು ನಮ್ಮ ಪಾರ್ಟಿಯವ್ರು ಆಗ್ಬೇಕಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಮುಂದೆ ಎಲೆಕ್ಷನ್ ಬರಲಿಕ್ಕಿದೆ, ಯಾವ ರೀತಿ ತಯಾರಿ ಇದೆ?
ಮುಂದೆ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ನಾವು ತಯಾರಿ ನಡೆಸಿದೀವಿ ಆಲ್ರೆಡಿ. ಇವಾಗ ನೋಡ್ತಾ ಇದ್ದೀರಾ, ಬಸ್ಗಳು ಫ್ರೀ ಕೊಟ್ಟಿದ್ದೀವಿ, ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ನಮ್ದು ಸ್ಟೂಡೆಂಟ್ ಅವ್ರಿಗೆ ಇದು ಕೊಟ್ಟು ಫ್ರೀ ಕೊಟ್ಟಿದ್ದೀವಿ, ಅದೆಲ್ಲ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಅದಾದ್ರೂ ಕೂಡ ನಾವು ಇನ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಷ್ಟ ಬಿದ್ದು ನಮ್ಮ ಕಾರ್ಯಕರ್ತರಿಗೆಲ್ಲ ಮನವಿ ಮಾಡಿ ನಮ್ಮ BBMP ಚುನಾವಣೆ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ವಿಶ್ವಾಸ ಇದೆ.
ಸರ್, ಇವತ್ತು ಯಾರಿಗೂ ವೀಲ್ ಚೇರ್ ಕೊಟ್ಟಿದ್ರ, ಅದ್ರ ಬಗ್ಗೆ?
ಒಂದು ವೀಲ್ ಚೇರು ಸಹ ಅವರು ಪಾಪ ಅವರು ಬನಶಂಕರಿ ಕಡೆಯವರು, ಅವ್ರ ಫಾದರ್ ಬೆಡ್ ರಿಡನ್ ಇದ್ದಾರೆ, ಅವ್ರು ಬರಕ್ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ ಕಮಿಟಿಯಿಂದ, Bangalore Central District Congress Committee ವತಿಯಿಂದ ನಾವೆಲ್ಲರೂ ಸೇರಿ ಒಂದ್ ಚೇರ್ ವಿತರಣೆ ಮಾಡಿದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರೂ ಇವಾಗ ಲೀಡರ್ ಸಿಕ್ಕಿದ್ದಾರೆ, ನಮ್ಗೆ ಕೈ ಜೋಡಿಸಿದ್ದಾರೆ. ಅವ್ರು ಸೇರಿರೋದ್ರಿಂದ ನಮ್ಗೊಂದು ಆನೆ ಬಲ ಬಂದಿದೆ. ಅದ್ ಬಂದಿರೋದ್ರಿಂದ ಮುಂದೆ ಬರ್ತದಂತ ದಿನಗಳಲ್ಲಿ ಇನ್ನೂ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡೋ ಒಂದು ಶಕ್ತಿ ಬಂದಿದೆ ಅಂತ ಹೇಳಕ್ ಬಯಸ್ತೀನಿ.
ಸರ್, ಇವತ್ತು ಪೂರ್ತಿ ನಮ್ಮ ಕರ್ನಾಟಕ ಜನತೆಗೆ ಏನ್ ಹೇಳ್ತೀರಾ ಸರ್ ಲಾಸ್ಟ್?
ಪೂರ್ತಿ ಕರ್ನಾಟಕ ಜನತೆಗೆ ಏನ್ ಮೆಸೇಜ್ ಕೊಡ್ತೀನಂದ್ರೆ, ನೋಡಿ, ಯಾರೋ ಹೇಳ್ತಾರಂತ ಜಾತಿ ಭೇದ ಮಾಡಕ್ ಹೋಗ್ಬೇಡಿ. ನಾವೆಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲಾರು ಒಂದೇ. ಆ ಕಾಲದಿಂದ ನಾವ್ ಯಾವ ತರ ಬಾಳ್ಕೊಂಡ್ ಬಂದಿದೀವಿ, ಸಹಬಾಳ್ವೆಯಿಂದ ಬಾಳೋಣ. ಯಾವ ತರ ಬಾಳ್ಕೊಂಡ್ ಬಂದಿದೀವಿ ಅದೇ ತರ ನಾವು ಒಗ್ಗೂಡಿಯಾಗಿ ಜೀವನ ಮಾಡೋಣ. ನಾವ್ ಅವ್ರ ಹಿಂದೂ, ಅವ್ರ ಮುಸ್ಲಿಂ, ಅವ್ರ ಸಿಖ್, ಇಸಾಯಿ, ನಮ್ಗೇನ್ ಜಾತಿ ಭೇದ ಇಲ್ಲ. ನೋಡಿ, ದೇವ್ರು ಮನುಷ್ಯ ಮಾಡಿ ಕಳ್ಸಿರೋದು. ನಾವು ಫಸ್ಟ್ ಮನುಷ್ಯರು, ಆಮೇಲೆ ನಾವು ಇಂಡಿಯನ್ಸ್, ನಾವು ಹಿಂದೂಸ್ತಾನಿ, ಆಮೇಲೆ ಅವ್ರು ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಆಮೇಲೆ. ನಮ್ದು ಒಂದೇ ಜಾತಿ, ದೇವ್ರು ಮಾಡ್ಕೊಟ್ಟಿರೋದು ಮನುಷ್ಯನ್ ಜಾತಿ. ಆ ಮನುಷ್ಯನ್ ಜಾತಿಯಲ್ಲಿ ಹುಟ್ಟಿದ್ದೀವಿ ನಾವು. ಮುಂದೆ ಬರ್ತಾ ಇರೋಂಥ ದಿನಗಳಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋಗೋಣ ಸರ್.
Thank you.
ತುಂಬಾ ಚೆನ್ನಾಗಿದೆ. ಎಲ್ಲ ಸರ್ ನಮ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಫಜೀರ್ ಸರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ನಮ್ಗೆ ಇವತ್ತು ಎಲ್ಲರಿಗೂ ಒಂದೊಂದು ಸ್ಥಾನ ಕೊಟ್ಟಿದ್ದಾರೆ. ಎಲ್ಲರೂನು ಕೈಗೂಡಿ ಎಲ್ಲರೂನು ಒಂದು ಸ್ಥಾನ ತಗೊಂಡಿದೀವಿ. ಒಟ್ಟು 53 ಜನಕ್ಕೆ ಇವತ್ತು ಒಂದು ಸ್ಥಾನ ಕೊಟ್ಟಿದ್ದಾರೆ. ಎಲ್ಲ ಹೆಣ್ಮಕ್ಳು ಸೇರಿ ಇವತ್ತು ಒಂದು ಸಭೆಗೆ ಸೇರಿ ಸಭೆ ನೆರವೇರಿಸಿದೀವಿ. ಇದೇ ತರ ಒಂದು ಬಾಂಡಿಂಗ್ ಚೆನ್ನಾಗಿರ್ಲಿ, ಎಲ್ಲರಿಗೂ ಬಾಂಡಿಂಗ್ ಇರ್ಲಿ, ಯಾವುದೇ ಜಾತಿ ಭೇದ ಭಾವ ಯಾವ್ದು ಇಲ್ದಂಗೆ ಏನ್ ಕೆಲಸ ಮಾಡ್ಬೇಕು ಅನ್ಯೋನ್ಯತೆಯಿಂದ ಮಾಡ್ಕೊಂಡು ಹೋಗುವಂತದ್ದು ಕೆಲಸವನ್ನು ಇವತ್ತು ಸಾರ್ ನಡ್ಸ್ಕೊಟ್ಟಿದ್ದಾರೆ, ಫೈಜ್ ಸರ್ ನಡ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇವತ್ತು ನಡ್ಕೊಂಡು ಹೋಗ್ತೀವಿ. ಮತ್ತೆ ಫಾತಿಮಾ ಮೇಡಮ್ ಅವರು ಈ ಕೆಲಸದಲ್ಲಿ ಫಸ್ಟ್ ಭಾಗವಹಿಸಿ ನಮ್ಮನ್ನ ಇಲ್ಲಿ ತನಕ ತಂದಿದ್ದಾರೆ. ಇನ್ ಮುಂದೆ ನಾವು ಇದೇ ತರ ನಡ್ಕೊಂಡು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ.